ವೀಕ್ಷಕರಿಗೆ ನಮಸ್ಕಾರ. ಈಗ ಕಾರ್ತೀಕ ಮಾಸದ ಅಮಾವಾಸ್ಯೆಯ ಬಗ್ಗೆ ಮಾತಾಡೋಣ ವೀಕ್ಷಕರೇ. ಏನು ಮಾಡಬೇಕು, ಏನು ಮಾಡಿದರೆ ನಮಗೆ ಶುಭ ಫಲಗಳು ದೊರಕ್ತವೆ ಅನ್ನೋದನ್ನು ನೋಡೋಣ. ಕಾರ್ತೀಕ ಮಾಸದ ಅಮಾವಾಸ್ಯೆ ಇವತ್ತು ಒಂಬತ್ತು ಮುಕ್ಕಾಲಿಗೆ ಚತುರ್ದಶಿ ಕಳೆದು ಅಮಾವಾಸ್ಯೆ ಬಂದಿದೆ ವೀಕ್ಷಕರೇ. ಹಾಗಾಗಿ ನೀವು ಸಂಜೆಯ ಒಂದು ಪೂಜೆಗೆ, ಕ ಅಮಾವಾಸ್ಯೆ ಪೂಜೆಗೆ ಯೋಗ್ಯವಾದ ಒಂದು ಪ್ರಶಸ್ತವಾಗಿರ್ತಕ್ಕಂಥ ಸಮಯ ಅಂತಲೂ ಹೇಳ್ಬೋದು. ಚಂದ್ರೋದಯದ ನೀವು ಅಮಾವಾಸ್ಯೆಯನ್ನು ನಾವು ಮಾಡ್ತೀವಿ ಅಂದರೆ ನಾಳೆ ಹನ್ನೆರಡು ಕಾಲು, ಹನ್ನೆರಡು ಗಂಟೆ ಹದಿನಾರು ನಿಮಿಷ ಅಥವಾ ಇಪ್ಪತ್ತು ನಿಮಿಷದ ಒಳಗೇ ನೀವು ಅಮಾವಾಸ್ಯೆ ಪೂಜೆ ಮಾಡಬೇಕು ಗುರುವಾರ, ಮತ್ತು ಸಂಜೆವರೆಗೂ ಇರಲ್ಲ. ಹಾಗಾಗಿ ಈ ಅಮಾವಾಸ್ಯೆಯನ್ನು ನಮ್ಮ ಕಡೆ ಎಳ್ಳು, ಮುಂದಿನ ಬರೋದನ್ನು ಎಳ್ಳು ಅಮಾವಾಸ್ಯೆ ಅಂತಾರೆ, ಇದನ್ನು ಚಟ್ಟಿ ಅಮಾವಾಸ್ಯೆ ಅಂತ ಸಹ ಕರೀತಾರೆ. ಇಲ್ಲೆಲ್ಲ ಕಾರ್ತಿಕ ಮಾಸದ ಅಮಾವಾಸ್ಯೆ ಅಂತ ಸಹ ಕರೀತಾರೆ. ಹಾಗೆ ವಿಶೇಷವಾಗಿ ಇವತ್ತಿನ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ನಾವು ಅಮಾವಾಸ್ಯೆಗೆ. ಹಾಗೆಯೇ ನೀವು ಇಷ್ಟು ದಿನ ಏನಾದರೂ ಕಾರ್ತಿಕ ಮಾಸದಲ್ಲಿ ನಮಗೆ ಮಾಡಲಿಕ್ಕಾಗದೇ ಇರೋರು, ಅನ ಅನಾನುಕೂಲಗಳು ಇರೋರು, ಇವತ್ತಿನ ದಿನ ಆಗಲಿ ನಾಳೆ ಆಗಲಿ, ನಾಳೆ ಮಧ್ಯಾಹ್ನದೊಳಗೆ, ಬೆಳಗ್ಗೆ ತೀರಾ ಮಧ್ಯಾಹ್ನ ಮಾಡ್ಕೋಬೇಡಿ, ಬೆಳಗ್ಗೆ ಪೂಜೆ ಮಾಡ್ಕೊಳೋದು ತುಂಬ ಒಳ್ಳೆಯ ಕಾಲ ಅಂತಲೇ ಹೇಳ್ಬೋದು. ಗೆಜ್ಜೆ ವಸ್ತ್ರ, ವಿವಿಧ ಹೂಗಳಿಂದ ಅಮ್ಮನಿಗೆ ನಮ್ಮ ಮನೇಲಿ ಏನಿರುತ್ತೋ ಹಣ್ಣು, ಆಮೇಲೆ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಈ ಮುನ್ನೂರ ಅರವತ್ತೈದು ಬತ್ತಿ, ಆಮೇಲೆ ನೆಲ್ಲಿಕಾಯಿ ಒಂದು ಆರತಿ ಆಗಲಿ, ನೆಲ್ಲಿಕಾಯಿಯಿಂದ ನಾವು ನಕ್ಷತ್ರ ದೋಷ ನಿವಾರಣೆಗೆ ನೆಲ್ಲಿಕಾಯಿಯಿಂದ ನಾವು ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂದು ತಟ್ಟೆಯಲ್ಲಿ ಬರ್ಕೊಂಡು ಅದ್ರ ಮೇಲೆ ನೆಲ್ಲಿಕಾಯಿ ಇಟ್ಬಿಟ್ಟು ನಾವು ಆರತಿ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಕ್ಷತ್ರ ದೋಷ ಏನೇ ಇದ್ದರೂ ಕಳೆದೋಗುತ್ತೆ ಅಂತ ಹೇಳ್ತೀನಿ ವೀಕ್ಷಕರೇ. ಹಾಗೆಯೇ ಇದಾದ ನಂತರ ಬರೋದೇ ಮಾರ್ಗಶೀರ್ಷ ಮಾಸ, ಅಂದರೆ ಮಾರ್ಗಶಿರ ಮಾಸ. ಈ ವಿಶೇಷವಾಗಿ ಈ ಮಾಸದಲ್ಲಿ ನಾವು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ವೀಕ್ಷಕರೇ. ನಾಲ್ಕು ವಾರ ಬಂದಿದೆ, ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಮಾವಾಸ್ಯೆ ಮಾತ್ರ ಇವತ್ತು ಬುಧವಾರ ಒಂಬತ್ತು ಮುಕ್ಕಾಲಿಗೆ ಚತುರ್ದಶಿ ಕಳೆದು ವಿಶಾಖ ನಕ್ಷತ್ರ ಬಂದಿದೆ, ಅಮಾವಾಸ್ಯೆ ಸ್ಟಾರ್ಟ್ ಆಗಿದೆ ವೀಕ್ಷಕರೇ. ನಾಳೆ ಗುರುವಾರ ಇಪ್ಪತ್ತನೇ ತಾರೀಕು ಹನ್ನೆರಡು ಇಪ್ಪತ್ತು ಹನ್ನೆರಡು ಹದಿನಾರಕ್ಕೆಲ್ಲ ಮುಗಿದೋಗುತ್ತೆ. ನಾವು ಅಷ್ಟರಲ್ಲೇ ಏನು ಪೂಜೆ ಮಾಡಬೇಕು, ಕೆಲವರು ತರ್ಪಣ ಬಿಡೋರು ತರ್ಪಣ ಬಿಡ್ತಾರೆ, ಲಕ್ಷ್ಮೀ ಪೂಜೆ ವಿಶೇಷವಾಗಿ ಮಾಡ್ತೀವಿ. ಹಾಗೆ ಮುನ್ನೂರ ಅರವತ್ತೈದು ಬತ್ತಿ ಹಚ್ಚಿ ಪೂಜೆ ಮಾಡ್ತೀವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಇನ್ನೂ ಒಳ್ಳೆಯದು. ನಾಳೆ ಅಮಾವಾಸ್ಯೆ, ಕಾರ್ತೀಕ ಮಾಸದ ಅಮಾವಾಸ್ಯೆ ಮಾಡ್ತೀವಿ. ಆ ಒಂದು ಅಮಾವಾಸ್ಯೆಯ ಒಂದು ಲಕ್ಷ್ಮೀ ಪೂಜೆಯನ್ನು ನಾವು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಲಕ್ಷ್ಮೀ ನಾರಾಯಣರ ಸಮೇತ ಒಂದು ಆಶೀರ್ವಾದ ಸಿಗಲಿ ಅಂತ ಈ ಅಮಾವಾಸ್ಯೆಯ ದಿನ ಈ ಒಂದು ವಿಶೇಷವಾದ ವಿಷಯವನ್ನು ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಎಲ್ಲರೂ ಆ ಅಮಾವಾಸ್ಯೆ ಪೂಜೆಯನ್ನು ಮಾಡಿ ತಮಗೆ ಏನು ಬೇಕೋ ಆ ವರವನ್ನು ಪಡ್ಕೊಳ್ಳಿ. ಹಾಗೆ ವಿಶೇಷವಾದ ಈ ಕಾರ್ತೀಕ ಮಾಸದ ಅಮಾವಾಸ್ಯೆಯನ್ನು ಎಲ್ಲರೂ ತುಂಬ ಖುಷಿಯಿಂದ ಆಚರಿಸೋಣ. ಹಾಗೆ ಎಲ್ಲರೂ ಇವತ್ತಿನ ದಿನ ಕೊನೆಯ ಕಾರ್ತೀಕ ಅಮಾವಾಸ್ಯೆಯ ದಿನ ಅಂತ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಅಲಂಕಾರಗಳನ್ನು ಮಾಡಿದರು. ಇವತ್ತು ಕಾಡುಮಲ್ಲೇಶ್ವರ, ದಕ್ಷಿಣ ಮುಖನಂದಿ ತೀರ್ಥ, ಗಂಗಮ್ಮ ದೇವಿದು ಪ್ರತಿಯೊಂದು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಮಾಡಿದರು ವೀಕ್ಷಕರ ಅಲಂಕಾರನ. ಹಾಗೆ ನಾಳೆನೂ ಇರುತ್ತೆ ಅಂತ ಹೇಳಿದರು. ಸಮಯ ಸಿಕ್ಕು ನಿಮ್ಮ ಹತ್ತಿರದಲ್ಲಿ ಇದ್ರಿ ಅಂದರೆ ಬೆಂಗಳೂರಲ್ಲಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತೀನಿ ವೀಕ್ಷಕರೇ. ಮತ್ತು ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.